ಸೇರಿ ಏಳು ಜನರ ವಿರುದ್ಧ ಪೋಕ್ಸೋ ಕೇಸ್. ಆತ ಉತ್ತರ ಕರ್ನಾಟಕದ ಬಹಳ ಪ್ರಸಿದ್ಧ ಜನಪದ ಗಾಯಕ. ಜಾಲತಾಣಗಳಲ್ಲಿ ಆತನದ್ದು ಫುಲ್ ಹವಾ. ಹೆಸರು ಮ್ಯೂಸಿಕ್ ಮೈಲಾರಿ ಟ್ರೆಂಡಿಂಗ್ ಸ್ಟಾರ್ ಎಂದರೆ ಆತ ಪ್ರಸಿದ್ಧಿ ಪಡೆದಿದ್ದಾನೆ. ಇತ್ತೀಚೆಗೆ ಆತ ಹಾಡಿದ್ದ ಬಾಗಲಕೋಟೆ ಬಸ್ ಸ್ಟ್ಯಾಂಡ್ನ್ಯಾಗ ನಿಂತಾಳ ಕಡಿಬಿಡಿಕಿ ಎಂಬ ಉತ್ತರ ಕರ್ನಾಟಕ ಹಾಡು ಉತ್ತರ ಕರ್ನಾಟಕದಲ್ಲಿ ಬಹಳ ಫೇಮಸ್ ಆಗಿತ್ತು. ಮಿಲಿಯನ್ ಗಟ್ಟಲೆ ವ್ಯೂ ಕೂಡ ಪಡೆದುಕೊಂಡಿತ್ತು. ಆದ್ರೆ ಈಗ ಆತನ ವಿರುದ್ಧ ಅಪ್ರಾಪ್ತೆ ಮೇಲೆ ಲೈಂಗಿಕ ದೌರ್ಜನ್ಯ ಆರೋಪದಡಿ ಪೋಕ್ಸೋ ಪ್ರಕರಣ ದಾಖಲಾಗಿದೆ. ಈತ ಅಷ್ಟೇ ಅಲ್ಲದೆ ಆತನ ಜೊತೆಗೆ ಏಳು ಜನರ ವಿರುದ್ಧವೂ ಕೂಡ ಪೋಕ್ಸೋ ಕಾಯ್ದೆಯಡಿ ಪ್ರಕರಣ ದಾಖಲಾಗಿದೆ. ಬೆಳಗಾವಿ ಜಿಲ್ಲೆಯ ಅಪ್ರಾಪ್ತೆ ಡಿಸೆಂಬರ್ ಹನ್ನೆರಡರಂದು ಈ ಬಗ್ಗೆ ಚಿಕ್ಕೋಡಿ ಠಾಣೆಯಲ್ಲಿ ದೂರು ನೀಡಿದ್ರು. ಆದರೆ ಘಟನೆ ಬಾಗಲಕೋಟೆ ಜಿಲ್ಲೆ ರಬಕವಿ ಬನಹಟ್ಟಿ ತಾಲೂಕಿನ ಮಹಾಲಿಂಗಪುರ ಠಾಣಾ ವ್ಯಾಪ್ತಿಯಲ್ಲಿ ನಡೆದು ಹೋಗಿದೆ. ಮಹಾಲಿಂಗಪುರ ಪೊಲೀಸರು ತನಿಖೆಯನ್ನು ನಡೆಸ್ತಾ ಇದ್ದಾರೆ. ಆದರೆ ಆರೋಪಿಗಳು ಸದ್ಯಕ್ಕೆ ತಲೆಮರೆಸಿಕೊಂಡಿದ್ದು ಪೊಲೀಸರು ಹುಡುಕಾಟ ಆರಂಭಿಸಿದ್ದಾರೆ.
ನಮಗೆ ಚಿಕ್ಕೋಡಿ ಪೊಲೀಸ್ ಠಾಣೆಯಿಂದ ಒಂದು ಝೀರೋ ಎಫ್ I R ನಮ್ಮಲ್ಲಿ ಬಂದು ಟ್ರಾನ್ಸ್ಫರ್ ಆಗಿದೆ. ಎಫ್ I R ಅಲ್ಲಿ ಹದಿನೈದು ವರ್ಷ ಐದು ತಿಂಗಳದ್ದು ಒಂದು ಅಪ್ರಾಪ್ತ ಬಾಲಿಕ ಮೇಲೆ ಪೋಕ್ಸೋ ಕಾಯ್ದೆ ಪ್ರಕಾರ ಲೈಂಗಿಕ ದೌರ್ಜನ್ಯ ಆಗಿದೆ. ಅದರ ಪ್ರಕಾರ ನಮ್ಮ ಮಹಾಲಿಂಗಪುರ ಸ್ಟೇಷನ್ಗೆ ಟ್ರಾನ್ಸ್ಫರ್ ಆಗಿದೆ. ಏಳು ಜನ ಮೇಲೆ ಎಫ್ I R ಇದೆ. ಅಲ್ಲಿ ಮ್ಯೂಸಿಕ್ ಮಲ್ಲಾರಿ ಅದ್ರ ಜೊತೆಗೆ ಇನ್ನೂ ಆರು ಜನ ಮೇಲೆ ಎಫ್ I R ಇದೆ. ಆ ಝೀರೋ ಎಫ್ I R procedure ಪ್ರಕಾರ ನಾವು ನಮ್ಮ ಮಹಾಲಿಂಗಪುರ ಸ್ಟೇಷನಲ್ಲಿ ಎಫ್ I R ಮಾಡಿದ್ದೀವಿ. ಇವರು ವಿಕ್ಟಿಮ್ ಯಾರಿದ್ದಾರೆ ಅವರು ಕೂಡ ಮೂಲತಃ ನಿಪ್ಪಾಣಿ ತಾಲೂಕು ಅವರು ಇರ್ತಾರೆ. ಅಕ್ಯೂಸ್ಡ್ ಪರ್ಸನ್ ಯಾರಿದ್ದಾರೆ ನಮ್ಮ ಇರೋ ಪ್ರಕಾರ ಪ್ರಿಲಿಮಿನರಿ ಮಾಹಿತಿ ಪ್ರಕಾರ ಅವರು ಕೋಲಾರ ಜಿಲ್ಲೆ ಅವರು ಇರ್ತಾರೆ.
ಅಕ್ಟೋಬರ್ ಇಪ್ಪತ್ನಾಲ್ಕರಂದು ಬೆಳಗಾವಿ ಜಿಲ್ಲೆ ಚಿಕ್ಕೋಡಿ ತಾಲೂಕಿನ ಜಾಗನೂರು ಗ್ರಾಮದಲ್ಲಿ ಹನುಮಂತ ದೇವರ ಓಕುಳಿ ಇತ್ತು. ಅಲ್ಲಿ ಆರ್ಕೆಸ್ಟ್ರಾ ಆಯೋಜನೆ ಮಾಡಲಾಗಿತ್ತು. ಈ ಅವಧಿಯಲ್ಲಿ ಮಹಾಲಿಂಗಪುರ ಪಟ್ಟಣದ ಬಳಿಯ ಖಾಸಗಿ ಹೋಟೆಲ್ಗೆ ಕಾರಲ್ಲಿ ಕರೆದುಕೊಂಡು ಹೋಗಿದ್ದಾರೆ. ನನ್ನ ಮೇಲೆ ಅತ್ಯಾಚಾರ ಮಾಡಿ ಅದನ್ನು ವಿಡಿಯೋ ಕೂಡ ಮಾಡಿದ್ದಾರೆ, ಹಲ್ಲೆ ಕೂಡ ಮಾಡಿದ್ದಾರೆ ಅಂತ ಅಪ್ರಾಪ್ತೆ ಎಫ್ಐಆರ್ ಮಾಡಿದ್ದಾಳೆ.
ನಮ್ಮ ಉತ್ತರ ಕರ್ನಾಟಕದ ಜನಪದ ಗಾಯಕ ಮತ್ತು ಯೂಟ್ಯೂಬ್ನಲ್ಲಿ ತಂದೆ ಆದಂತಹ ಛಾಪು ಮೂಡಿಸಿದಂತ ಮ್ಯೂಸಿಕ್ ಮೈಲಾರಿ ಅವರು ಅವರ ಮೇಲೆ ಒಂದು ಆರೋಪ ಬಂದಿದೆ. ಸೊ ಈ ಒಂದು ಆರೋಪ ಸತ್ಯಾಸತ್ಯತೆಗಳನ್ನು ತಿಳಿದು ಬರಬೇಕು. ಆರೋಪ ಮೇಲೆ ಆ ಆತ ಬೆಳೆಯುವಂತ ಒಂದು ಏಳಿಗೆ ಸಹಿಸದೆ ಅವರು ಈ ರೀತಿ ಆರೋಪ ಮಾಡ್ತಾ ಇರೋದು, ಅವ್ರ ಮೇಲೆ ಪ್ರಕರಣ ದಾಖಲಿಸ್ತಾ ಇರೋದು ಯಾಕೋ ಅವರ ಅವರ ಹೆಸರಿಗೆ ಶೋಭೆ ತರುವಂತಲ್ಲ.
ಒಟ್ಟಲ್ಲಿ ಮ್ಯೂಸಿಕ್ ಮೈಲಾರಿ ಎಂದು ಹೆಸರಾದ ಜನಪದ ಸಿಂಗರ್ ಈಗ ಪೋಕ್ಸೋ ಸಂಕಷ್ಟ ಎದುರಾಗಿದ್ದು ಏಳು ಜನರು ಬಂಧನದ ಭೀತಿಯಲ್ಲಿದ್ದಾರೆ.
ಟ್ರಾನ್ಸ್ಫರ್ ಆಗಿದೆ. ಎಫ್ I R ಅಲ್ಲಿ ಹದಿನೈದು ವರ್ಷ ಐದು ತಿಂಗಳದ್ದು ಒಂದು ಅಪ್ರಾಪ್ತ ಬಾಲಿಕ ಮೇಲೆ ಪೋಕ್ಸೋ ಕಾಯ್ದೆ ಪ್ರಕಾರ ಲೈಂಗಿಕ ದೌರ್ಜನ್ಯ ಆಗಿದೆ. ಅದರ ಪ್ರಕಾರ ನಮ್ಮ ಮಹಾಲಿಂಗಪುರ ಸ್ಟೇಷನ್ಗೆ ಟ್ರಾನ್ಸ್ಫರ್ ಆಗಿದೆ. ಏಳು ಜನ ಮೇಲೆ ಎಫ್ I R ಇದೆ. ಅಲ್ಲಿ ಮ್ಯೂಸಿಕ್ ಮಲ್ಲಾರಿ ಅದ್ರ ಜೊತೆಗೆ ಇನ್ನೂ ಆರು ಜನ ಮೇಲೆ ಎಫ್ I R ಇದೆ.
ಆರೋಪಿಗಳು ಸದ್ಯಕ್ಕೆ ತಲೆಮರೆಸಿಕೊಂಡಿದ್ದು ಪೊಲೀಸರು ಹುಡುಕಾಟ ಆರಂಭಿಸಿದ್ದಾರೆ.
ನಮಗೆ ಚಿಕ್ಕೋಡಿ ಪೊಲೀಸ್ ಠಾಣೆಯಿಂದ ಒಂದು ಝೀರೋ ಎಫ್ I R ನಮ್ಮಲ್ಲಿ ಬಂದು ಟ್ರಾನ್ಸ್ಫರ್ ಆಗಿದೆ. ಎಫ್ I R ಅಲ್ಲಿ ಹದಿನೈದು ವರ್ಷ ಐದು ತಿಂಗಳದ್ದು ಒಂದು ಅಪ್ರಾಪ್ತ ಬಾಲಿಕ ಮೇಲೆ ಪೋಕ್ಸೋ ಕಾಯ್ದೆ ಪ್ರಕಾರ ಲೈಂಗಿಕ ದೌರ್ಜನ್ಯ ಆಗಿದೆ. ಅದರ ಪ್ರಕಾರ ನಮ್ಮ ಮಹಾಲಿಂಗಪುರ ಸ್ಟೇಷನ್ಗೆ ಟ್ರಾನ್ಸ್ಫರ್ ಆಗಿದೆ. ಏಳು ಜನ ಮೇಲೆ ಎಫ್ I R ಇದೆ. ಅಲ್ಲಿ ಮ್ಯೂಸಿಕ್ ಮಲ್ಲಾರಿ ಅದ್ರ ಜೊತೆಗೆ ಇನ್ನೂ ಆರು ಜನ ಮೇಲೆ ಎಫ್ I R ಇದೆ. ಆ ಝೀರೋ ಎಫ್ I R procedure ಪ್ರಕಾರ ನಾವು ನಮ್ಮ ಮಹಾಲಿಂಗಪುರ ಸ್ಟೇಷನಲ್ಲಿ ಎಫ್ I R ಮಾಡಿದ್ದೀವಿ. ಇವರು ವಿಕ್ಟಿಮ್ ಯಾರಿದ್ದಾರೆ ಅವರು ಕೂಡ ಮೂಲತಃ ನಿಪ್ಪಾಣಿ ತಾಲೂಕು ಅವರು ಇರ್ತಾರೆ. ಅಕ್ಯೂಸ್ಡ್ ಪರ್ಸನ್ ಯಾರಿದ್ದಾರೆ, ನಮ್ಮ ಇರೋ ಪ್ರಕಾರ, ಪ್ರಿಲಿಮಿನರಿ ಮಾಹಿತಿ ಪ್ರಕಾರ ಅವರು.
ಆರ್ಕೆಸ್ಟ್ರಾದಲ್ಲಿ ಸಾಂಗ್ ಹಾಡಲು ಬಂದಿದ್ದ ಗಾಯಕ ಮೈಲಾರಿ, ಆದರೆ ಅಪ್ರಾಪ್ತೆಗೆ ಲೈಂಗಿಕ ಕಿರುಕುಳವನ್ನ ಕೊಟ್ಟಿದ್ದಾನೆ ಅನ್ನೋ ಆರೋಪವನ್ನ ಈತ ಎದುರಿಸ್ತಿದ್ದಾನೆ. ಆ ಅದೇ ಆರ್ಕೆಸ್ಟ್ರಾದಲ್ಲಿ ಡ್ಯಾನ್ಸ್ ಮಾಡಲು ಅಪ್ರಾಪ್ತೆ ಬಂದಿದ್ಲಂತೆ. ಆದರೆ ಈತ ನಡ್ಕೊಂಡಂತಹ ರೀತಿ ಇದೆಯಲ್ಲ, ಅದು ನಿಜಕ್ಕೂ ಕೂಡ ಖಂಡನೀಯ. ಅವರು ಕೂಡ ಹೊಟ್ಟೆಪಾಡಿಗಾಗಿ ಬರುವುದು, ಇವರು ಕೂಡ ಹೊಟ್ಟೆಪಾಡಿಗಾಗಿ.